ಕಾರ್ಮಿಕರ ಐಕ್ಯ ಹೋರಾಟಕ್ಕೆ ಜಯವಾಗಲಿ. ರೈತ ಕಾರ್ಮಿಕರ ಐಕ್ಯ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ. ರೈತರ ಮಾವಿನ ಮರಗಳನ್ನು ಧ್ವಂಸ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನೀಡಿದ ಜಿಲ್ಲಾಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಅರಣ್ಯಾಧಿಕಾರಿಗಳಿಗೆ ಕುಮ್ಮಕ್ಕು ನೀಡಿದ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ಅರಣ್ಯಾಧಿಕಾರಿಗಳಿಗೆ ಕುಮ್ಮಕ್ಕು ನೀಡಿದ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಲಭಿಸಲು ಬಿಡುವುದಿಲ್ಲ. ರೈತರ ಮೇಲೆ ಗೂಂಡಾಗಿರಿ ಮಾಡಿದ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ. ರೈತರ ಮೇಲೆ ಗೂಂಡಾಗಿರಿ ಮಾಡಿದ ಅರಣ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಹೋರಾಟಕ್ಕೆ ಜಯವಾಗಲಿ. ಶಾಸಕರುಗಳು ಬರಲೇಬೇಕು, ಜಿಲ್ಲಾಧಿಕಾರಿಗಳು ಕೂಡಲೇ ಬರಲೇಬೇಕು. ರೈತರ ಹೋರಾಟಕ್ಕೆ ಜಯವಾಗಲಿ. ಸಂಯುಕ್ತ ಹೋರಾಟ ಕರ್ನಾಟಕದ ಹೋರಾಟಕ್ಕೆ ಜಯವಾಗಲಿ.
ಕರೆಸಿ ಮಾತಾಡ್ತೀನಿ.
ಹೇಳಿ ಮಾತಾಡ್ತಾರೆ ಬಿಡಿ.
ಮಾತಾಡಿಸಿದ ಮೇಲೆ ನನಗೆ ಅದು ಏನು ನಿಜವಾದಂತ ವಸ್ತುಸ್ಥಿತಿ ಗೊತ್ತಾಗುತ್ತೆ. ಆಮೇಲೆ ಕ್ರಮ ತಗೊಳ್ಳೋದು ಸುಲಭ ಆಗುತ್ತೆ. ಆಗ್ಬೋದಾ?
ಓಕೆ okay, ಧನ್ಯವಾದ.
Thank you sir, thank you.
ಹೇಳಿ ಅದು ಆಯ್ತಲ್ಲ.
K G F ತಾಲೂಕು ಅವರಿಬ್ರು
ಒಡ್ರಳ್ಳಿದು ನಾನೇ ಮಾತಾಡ್ತಾ ಇದ್ದೀನಮ್ಮ.
ಇಬ್ಬರು ಪ್ರಾಣ ಕಳ್ಕೊಂಡೆ ಸರ್ ನಾನು.
ನೋಡಮ್ಮ, ನನಗೆ ಗೊತ್ತಿದೆ ಅಮ್ಮ, ಅದು ಅವತ್ತಿಂದ ನನಗೆ ಗೊತ್ತಿದೆ. ಇವತ್ತು ಅವ್ರು ಬರ್ಬೋದು ಅಂತ ಅನ್ಕೊಂಡಿದ್ದೀನಮ್ಮ. ನಾನು ಅದನ್ನ ಮಾಡಿಸೋ ಜವಾಬ್ದಾರಿ ನಂದು. ನನ್ಗೆ ಒಂದು ಎರಡು ದಿನ ಟೈಮ್ ಕೊಡಿ.
ನನ್ನ ಮಗ, ನನ್ನ ಗಂಡನ ಇಬ್ಬರನ್ನು ಕಳ್ಕೊಂಡೆ.
ಸರ್, ಅನುಕಂಪದ ಆಧಾರದಲ್ಲಿ ಅನುಕಂಪದ ಆಧಾರದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಈ ಕುಟುಂಬಗಳಿಗೆ ಕೆಲಸ ಕೊಡುವಂತ ಒಂದು ವ್ಯವಸ್ಥೆ ಮಾಡಿ.
ಯಾವುದು
ಅದು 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 ಬೇರೆ, ಅದು ಬೇರೆ.
ಅದು ಮಾಡ್ಬೋದು, ಅದು ಗ್ರಾಮ ಪಂಚಾಯತಿಯಿಂದ ಮಾಡ್ಬೋದು. ಅದೇನ್ ದೊಡ್ಡ ವಿಚಾರ ಏನಲ್ಲ,
ಗ್ರಾಮ ಪಂಚಾಯತ್.
ಇನ್ನೊಬ್ಬ
ಅನುಕಂಪ ಮಾಡ್ಬೇಕು.
ವಡ್ಡಳ್ಳಿ ಗ್ರಾಮ ಕೆರೆ ಆದ್ರೂ ಭಾರಿ ಡೇಂಜರ್ ಸರ್.
ಎಲ್ಲ ಹೇಳಿದಾರೆ ಬಿಡಿ.
ಓಕೆ.
ಸರ್, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಪಿ ಎಂ ವೆಂಕಟೇಶ್ ಅವರು ನಾನು ಮಾತಾಡ್ತಾ ಇದ್ದೀನಿ. ಏನಿವತ್ತು ಅರಣ್ಯ ಭೂಮಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎರಡು ವರ್ಷಗಳಿಂದ ರೈತರ ಕಂದಾಯ ಭೂಮಿಯನ್ನು ಅರಣ್ಯ ಇಲಾಖೆಯವರು ಅಕ್ರಮವಾಗಿ ರೈತರ ಭೂಮಿಯನ್ನು ತೆರವುಗೊಳಿಸ್ತಿದ್ದಾರೆ. ಏನಿವತ್ತು ಜಂಟಿ ಸರ್ವೆ ಮಾಡಿ ನಾವು ತೆರವುಗೊಳಿಸ್ತೀವಿ ಅಂತ ಹೇಳ್ತಾರೆ. ಆದರೆ ಇವತ್ತು ಜಂಟಿ ಸರ್ವೆ ಆಗಿಲ್ಲ ಅಂತ ಒಂದು ಕಡೆ ಅಧಿಕಾರಿಗಳು ಇವತ್ತು ರಿಪೋರ್ಟನ್ನು ಕೊಡ್ತಾರೆ. ಏನಿವತ್ತು ಇಡೀ ಜಿಲ್ಲೆಯಲ್ಲಿ ಅರಣ್ಯ ಭೂಮಿ ಕಂದಾಯ ಭೂಮಿಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಅಕ್ರಮವಾಗಿ ಇವತ್ತು ತೆರವುಗೊಳಿಸ್ತಾ ಇರೋದನ್ನ ಮಧ್ಯ ಇವತ್ತು ಜಿಲ್ಲಾಧಿಗೆ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಇವತ್ತು ರೈತರಿಗೆ ರಕ್ಷಣೆಯನ್ನ ಕೊಡಬೇಕು. ಏನಿವತ್ತು ಪೂರ್ತಿ ಈ ಒಂದು ಸಮಸ್ಯೆ ಬಗೆಹರೋ ತನಕ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ರೈತರ ಭೂಮಿಗೆ ಹೋಗಬಾರ್ದು ಅಂತೇಳಿ ಇವತ್ತು ನಾವು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.